ಇನ್ನು RB Timmapur ಸಚಿವರ ಮೇಲೊಂದು ಗುರುತರವಾದಂಥ ಒಂದು ಆರೋಪ ಕೇಳಿಬಂದಿದೆ. ಭೂ ಕಬಳಿಕೆಯ ಆರೋಪ ಕೇಳಿಬಂದಿದೆ ಸಚಿವ ತಿಮ್ಮಾಪುರ ವಿರುದ್ಧ. ಸುಣಕಲ್ ಹೋಬಳಿನಲ್ಲಿ ಭೂಮಿ ಅಕ್ರಮದ ಆರೋಪ, ಅದು ಅರಣ್ಯ ಇಲಾಖೆಯ ಭೂಮಿ. ದಾಖಲೆಗಳ ಸಮೇತ ಈಗ ಅಬಕಾರಿ ಸಚಿವರ ವಿರುದ್ಧ ದೂರನ್ನು ನೀಡಲಾಗಿದೆ. ರೈತ ಸಂಘ ಲಿಂಗಸೂಗೂರು ತಹಶೀಲ್ದಾರರಿಗೆ ದೂರನ್ನ ಕೊಟ್ಟಿದೆ. ಸುಣಕಲ್ ಭಾಗದಲ್ಲಿ ಇವರು ಭೂಮಿ ಒತ್ತುವರಿ ಮಾಡಿಕೊಂಡಿದ್ದಾರೆ. ಅಲ್ಲಿ ಈ RB Timmapur ಅವರದೊಂದು ಶುಗರ್ ಫ್ಯಾಕ್ಟ್ರಿ ಇದೆ. ಆ ಶುಗರ್ ಫ್ಯಾಕ್ಟ್ರಿಗೋಸ್ಕರ ಇವರು ಭೂಮಿನ ಕಬಳಿಸಿದ್ದಾರೆ ಅನ್ನುವಂಥ ಆರೋಪ. ಅಂದರೆ ತಿಮ್ಮಾಪುರ ಸರ್ಕಾರಿ ಭೂಮಿಯನ್ನು ಕಬಳಿಸಿದಾರ. ಸುಣಕಲ್ ಚಿಕ್ಕ ಉಪ್ಪೇರಿ ಗ್ರಾಮದ ರೈತರಿಂದ ಈ ಆರೋಪ ಕೇಳಿಬಂದಿದೆ. ರೈತರಿಂದ 60 ಎಕರೆ ಭೂಮಿಯನ್ನು ಖರೀದಿ ಮಾಡಿದಂಥ ಆರೋಪ. 60 ಎಕರೆ ಪೈಕಿ ಪರಭಾರೆ ನಿಷೇಧಿತ ಜಮೀನು ಕೂಡ ಇದೆ. ನಿಯಮ ಬಾಹಿರವಾಗಿ ವಹಿವಾಟನ್ನು ನಡೆಸಿದ್ದಾರೆ ಅನ್ನುವಂಥ ಆರೋಪ. ಅರಣ್ಯ ಕಂದಾಯ ಇಲಾಖೆ ಭೂಮಿಯನ್ನು ಕಬಳಿಕೆ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನು RB Timmapur ಎದುರಿಸ್ತಾ ಇದ್ದಾರೆ. 49 ಎಕರೆ ಭೂಮಿ ಕಬಳಿಕೆ ಆರೋಪ ಕಂದಾಯ ಇಲಾಖೆದಿದು. ಇನ್ನು ಅರಣ್ಯ ಇಲಾಖೆಯ ಭೂಮಿ ಅಂದರೆ ಅದು 43 ಎಕರೆ. ಇದಕ್ಕೆ ಸಂಬಂಧಪಟ್ಟಂಗೆ ರೈತ ಸಂಘದವರು ಎಲ್ಲ ವಿವರಗಳನ್ನು ಬಿಡುಗಡೆ ಮಾಡಿದ್ದಾರೆ, ದೂರನ್ನು ಕೂಡ ಕೊಟ್ಟಿದ್ದಾರೆ. ಇದು ಒಂದು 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 ಒಂದಾದ್ಮೇಲೆ ಒಂದು, ಒಬ್ರದಾದ್ಮೇಲೆ ಒಬ್ರದ್ದು ಕತೆಗಳು ಹೊರಗಡೆ ಬರ್ತಾ ಇವೆ. ಸುಣಕಲ್ ಚಿಕ್ಕ ಉಪ್ಪೇರಿ ಗ್ರಾಮದ ರೈತರಿಂದ ಭೂಮಿ ಖರೀದಿ ಮಾಡಿದರು. ರೈತರಿಂದ 60 ಎಕರೆ ಭೂಮಿ ಖರೀದಿ ಮಾಡಿರೋದು. ಇದರಲ್ಲೇನು ಅಂತಂದರೆ ಈ ಪ್ರದೇಶವೂ ಕೂಡ ಇದೆ. ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಿರುವಂಥ ಭೂಮಿ ಮತ್ತು ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿರುವಂಥ ಭೂಮಿ ಎರಡೂ ಕೂಡ ಇದೆ. ನಿಯಮ ಬಾಹಿರವಾಗಿ ಇದರ ಈ ವ್ಯವಹಾರ ಆಗಿದೆ. ಇದನ್ನು ಖರೀದಿ ಮಾಡಿದ್ದಾರೆ. ಎಷ್ಟೆಷ್ಟು ಎಕರೆ? ಕಂದಾಯ ಇಲಾಖೆಯದು 49 ಎಕರೆ ಭೂಮಿ. ಕಂದಾಯ ಇಲಾಖೆಯ 49 ಎಕರೆ ಜೊತೆಗೆ ಅರಣ್ಯ ಇಲಾಖೆಯ 43 ಎಕರೆ ಭೂಮಿ. ಇದು ದಾಖಲೆಗಳ ಸಮೇತ ಈಗ ರೈತ ಸಂಘ ವಿವರಗಳನ್ನು ಕೊಟ್ಟಿದೆ. ಲಿಂಗಸುಗೂರು ತಹಶೀಲ್ದಾರರಿಗೆ ದೂರನ್ನು ನೀಡಲಾಗಿದೆ. ಬನ್ನಿ, ನಮ್ಮ ಪ್ರತಿನಿಧಿ ಭೀಮೇಶ್ ಈಗ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಭೀಮೇಶ, ಏನಿದು ಕಥೆ ಇದು? ಯಾಕಂದರೆ ಒಂದು ಕಡೆಗೆ ಅರಣ್ಯ ಇಲಾಖೆ, ಇನ್ನೊಂದು ಕಡೆಗೆ ಕಂದಾಯ ಇಲಾಖೆಯ ಭೂಮಿ, ಜೊತೆಗೆ ಇನ್ನೊಂದು ರೈತರದ್ದು. ಸೊ ಈ ರೀತಿ ಆರೋಪಗಳಿದೆ. ಏನಿದು ಕಥೆ ಇದು? ಇದಕ್ಕೆ ಸಂಬಂಧಪಟ್ಟಂಗೆ ಯಾವ್ಯಾವ ದಾಖಲೆಗಳನ್ನು ರೈತ ಸಂಘ ಬಿಡುಗಡೆ ಮಾಡಿದೆ?
ರಂಗನಾಥ್, ಏನಂತಂದ್ರೆ ಅಬಕಾರಿ ಸಚಿವರಾಗಿರುವಂತಹ RB Timmapur ಅವರು ಕೂಡ ಅಕ್ರಮ ಭೂ ಕಬಳಿಕೆ ಆರೋಪ ಕೇಳಿ ಬಂದಿರುವಂತದ್ದು. ರಾಯಚೂರು ಜಿಲ್ಲೆಯಲ್ಲಿ ಲಿಂಗಸೂರು ತಾಲೂಕಿನ ಸುಣಕಲ್ ಹೋಬಳಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎರಡು ಗ್ರಾಮ, ಅಂದ್ರೆ ಸುಣಕಲ್ ಆಗಿರ್ಬೋದು, ಜೊತೆಗೆ ಚಿಕ್ಕ ಉಪ್ಪೇರಿ ಅಂತ ಎರಡು ಗ್ರಾಮಗಳು ಬರ್ತದೆ. ಈ ವ್ಯಾಪ್ತಿಯಲ್ಲಿ ನೂರಾರು ಎಕರೆ ಪ್ರದೇಶದಲ್ಲಿ RB sugars ಹೆಸರಿನಲ್ಲಿ ಒಂದು ಸಕ್ಕರೆ ಕಾರ್ಖಾನೆಯನ್ನ ಸದ್ಯ ನಿರ್ಮಾಣ ಮಾಡ್ಲಿಕ್ಕೆ ಹೊರಟಿರುವಂತದ್ದು. ಈಗಾಗಲೇ ಸಂಬಂಧಪಟ್ಟಂತ ಕಾಮಗಾರಿಗಳು ಕೂಡ ನಡೀತಾ ಇದಾವೆ. ಈ ಸಂಬಂಧಪಟ್ಟಂತೆ ಅಲ್ಲಿನ ಸ್ಥಳೀಯ ರೈತರಿಂದ 60 ಎಕರೆ ಭೂಮಿಯನ್ನ ಪಡೆದಿದ್ದಾರೆ ಅನ್ನುವಂಥ ಆರೋಪ. ಅಂದ್ರೆ ಆ 60 ಎಕರೆಯಲ್ಲಿ ಪರಭಾರೆ ಮಾಡ್ಲಿಕ್ಕೆ ಆಗದೇ ಇರುವಂತ ಜಮೀನನ್ನು ಕೂಡ ಇವರು ವಹಿವಾಟು ಮಾಡಿದ್ದಾರೆ ಅನ್ನುವಂಥ ಒಂದು ಆರೋಪ. ಜೊತೆಗೆ ಅರಣ್ಯ ಇಲಾಖೆಯ 43 ಎಕರೆ, ಜೊತೆಗೆ ಕಂದಾಯ ಇಲಾಖೆಯ 49 ಎಕರೆ ಜಮೀನನ್ನು ಕೂಡ ಇವರು ಅಕ್ರಮವಾಗಿ ಕಬಳಿಕೆ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನ ಸದ್ಯ ಸ್ಥಳೀಯ ರೈತರು ಮಾಡಿರುವಂಥದ್ದು. ಈ ಸಂಬಂಧಪಟ್ಟಂತೆ ಜೂನ್ ತಿಂಗಳಲ್ಲೇ ತಹಸೀಲ್ದಾರ್ ಅವರಿಗೆ ಸ್ಥಳೀಯ ರೈತ ಸಂಘಟನೆಗಳು ದೂರನ್ನ ಕೊಟ್ಟರು ಕೂಡ ಈವರೆಗೆ ಆ ಬಗ್ಗೆ ಪರಿಶೀಲನೆ ಮಾಡುವಂಥದ್ದಾಗ್ಲಿ, ಆ ಸಂಬಂಧಪಟ್ಟಂತೆ ರೈತ ಮುಖಂಡರು ಏನು ಆಗ್ರಹವನ್ನ ಮಾಡಿದ್ದಾರೆ ಮತ್ತು ಯಾವೆಲ್ಲ ಲೋಪಗಳಾಗಿದ್ದಾವೆ ಮತ್ತು ಆ ಅಕ್ರಮವಾಗಿ ಭೂ ಕಬಳಿಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಸರ್ವೆಗಳನ್ನ ಖುದ್ದು ದಾಖಲೆ ಸಮೇತ ಅಧಿಕಾರಿಗಳಿಗೆ ಕೊಟ್ಟಿರುವಂಥದ್ದು. ಅಲ್ಲಿ ಹೋಗಿ ಪರಿಶೀಲನೆ ಮಾಡುವಂಥದ್ದಾಗ್ಲಿ, ಜೊತೆಗೆ ಆ ದಾಖಲಾತಿಗಳು ಸರಿ ಇದಾವ ಇಲ್ವಾ ಅನ್ನುವಂಥದ್ರ ಬಗ್ಗೆ ಕೂಡ ಅಧಿಕಾರಿಗಳು ಶೋಧವನ್ನು ನಡೆಸ್ತಿಲ್ಲ ಅಂತ ಆರೋಪ ಕೇಳಿ ಬಂದಿರುವಂಥದ್ದು ರಂಗನಾಥ್. ಹೀಗಾಗಿ ಕೆಲವೊಂದು ಕಡೆ ರೈತರು ಉಗ್ರವಾದ ಹೋರಾಟ ಮಾಡಲಿಕ್ಕೆ ಕೂಡ ಸಜ್ಜಾಗಿರೋದು.
ಓಕೆ, ಧನ್ಯವಾದ ಭೀಮೇಶ್ ತಮ್ಮೆಲ್ಲ ಮಾಹಿತಿಗೆ. ಸರ್ಕಾರಿ ಭೂಮಿಯನ್ನು ಕಬಳಿಸಿದ್ದಾರೆ ತಿಮ್ಮಾಪುರ ಅನ್ನುವಂಥ ಆರೋಪ. ಇದಕ್ಕೆ ಸಂಬಂಧಪಟ್ಟಂಗೆ ರೈತ ಸಂಘ ಎಲ್ಲ ವಿವರಗಳು, ಎಲ್ಲ ದಾಖಲೆಗಳನ್ನು ಕೂಡ ಸಂಬಂಧಪಟ್ಟಂಥ ತಹಶೀಲ್ದಾರಿಗೆ ಕೊಟ್ಟಿದೆ. ಸುಣಕಲ್ ಚಿಕ್ಕ ಉಪ್ಪೇರಿ ಗ್ರಾಮದ ರೈತರಿಂದ ಇವರೇನು ಭೂಮಿ ಖರೀದಿ ಮಾಡಿದರು, ಆ ಭೂಮಿ ಖರೀದಿನಲ್ಲಿ ಇನ್ನೊಂದಿಷ್ಟು ಭೂಮಿನೂ ಸೇರಿದೆ. 60 ಎಕರೆ ಭೂಮಿ ಖರೀದಿ ಮಾಡಿದಂಥ ಆರೋಪದ ಜೊತೆಗೆ ಅಲ್ಲಿ ಅವರು ಕಂದಾಯ ಭೂಮಿಯನ್ನು ಕೂಡ ಅವರು ಒತ್ತುವರಿ ಮಾಡಿದ್ದಾರೆ, ಜೊತೆಗೆ ಅರಣ್ಯ ಇಲಾಖೆಯ ಭೂಮಿಯನ್ನು ಕೂಡ ಒತ್ತುವರಿ ಮಾಡಿದ್ದಾರೆ ಅಂತ. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂಗೆ ರೈತ ಸಂಘದ ಅಧ್ಯಕ್ಷರು ಮಾತಾಡಿದ್ದಾರೆ, ಏನು ಹೇಳಿದ್ರು ನೋಡೋಣ.
ಇವತ್ತಿನವರೆಗೂ ಸರ್ಕಾರ ಭೂಮಿ ಇಷ್ಟೈತೆ ಅಂತೇಳಿ ಅಕ್ವೈರ್ ಮಾಡ್ಕೊಳ್ಳೋಕೆ ತಯಾರಿಲ್ಲ. ಈಗ RB ಶುಗರ್ಸ್ನವರು ಹೆಚ್ಚುವರಿಯಾಗಿ ಒತ್ತುವರಿ ಮಾಡ್ಕೊಳ್ತಾರೆ. ಗೈರಾಣ ಭೂಮಿ ಇರ್ಬೋದು, ಅರಣ್ಯ ಪ್ರದೇಶ ಇರ್ಬೋದು ಮತ್ತು ಇನ್ನಿತರ. ಇದಲ್ಲದೆ ಇದರ ಜೊತೆಗೆ 110 kV ವಿದ್ಯುತ್ತನ್ನು ಆನವಸರಿಗೆ ಆದಂಥ 110 kV ವಿದ್ಯುತ್ ಸ್ಥಾವರ ಘಟಕವನ್ನು ಅದನ್ನು ಉಪ್ಪೇರಿಗೆ ಸ್ಥಳಾಂತರ ಮಾಡ್ಲಿಕ್ಕೆ ಅದನ್ನು ಸಹ ಖಂಡಿಸ್ತೇವೆ. ಯಾಕಂದ್ರೆ ವಿದ್ಯುತ್ ಸಹಿತ ಆಗಬೇಕಾದ್ರೆ ಅವ್ರು ತೆಗೆದಂಥ ಸಿಪ್ಪೆಯಿಂದಲೇ ವಿದ್ಯುತ್ ತಯಾರು ಮಾಡಿಕೊಂಡು ಅವರು ಅಲ್ಲಿ ಉಪಯೋಗ ಮಾಡ್ಕೋಬೇಕು ವಿದ್ಯುತ್ತನ್ನು. ಅದನ್ನು ಬಿಟ್ಟು ಇಲ್ಲಿ ಸರ್ಕಾರದಿಂದ ರೈತರಿಗಾಗಿ ಬಂದಿರುವಂಥ ಈ ಸೌಲಭ್ಯವನ್ನು ಇವ್ರು ಕಿತ್ಕೊಳ್ಳೋಕೆ ನೋಡ್ಲಿಕ್ಕೆ ರೈತರಿಗಾಗಿದ್ದಂಥ ಸೌಲಭ್ಯವನ್ನು ಅಧಿಕಾರಿಗಳು ತಮ್ಮದೇ ಆದ ಸರ್ಕಾರ ಇರೋದ್ರಿಂದ ತಾವು ಕಿತ್ಕೊಳ್ಳೋಕೆ ನೋಡ್ಲಿಕ್ಕತ್ತಾರೆ. ಇದನ್ನು.